ಟೀ ಪುಡಿ ಏನ್ರಿಂದ ಮಾಡ್ತಾರೆ ಗೊತ್ತಾ?
ಟೀಯಿಂದ ಮಾಡ್ತಾರೆ.
ಅಲ್ಲ.
ಅವನಿಗೆ ಒಂದು ಸೆಕೆಂಡಲ್ಲಿ ಫ್ರೀಸ್ ಆಗೋಯ್ತು ಬ್ರೈನ್. ಹೇಳು.
ನಿನ್ ಮಗ ನಾಯಿ ತಿನ್ನ ಹೀರೆಕಾಯಿಗೂ ಮೆಣಸಿನ್ಕಾಯಿ ವ್ಯತ್ಯಾಸ ಗೊತ್ತಿಲ್ವೇ ನಮ್ಮ ಬಡ್ಡಿ ಮಗನೇ?
Welcome back to my YouTube channel. ನಾನು ನಿಮ್ಮ ಪ್ರೀತಿಯ Shwethanaidu. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ಬಂದು ಸಂಕ್ರಾಂತಿ ಹಬ್ಬದ ದಿನ ನಿನ್ನೆ ಬೆಳಗ್ಗೆ ಮಾಡಿರೋದು. ತುಂಬ ಚಳಿ ಇತ್ತು, ಸೊ ಸ್ವೆಟರ್ ಹಾಕ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೊರಗಡೆ ಹೊರಟೆ. ಆ್ಯಕ್ಚುಲಿ ರಂಗೋಲಿ ಹಾಕಬೇಕಲ್ವ, ಸೊ ಹಾಗಾಗಿ ಎದ್ದು ಆ ಮೆಹಂದಿ ಎಲ್ಲ ವಾಶ್ ಮಾಡೋಕ್ಕೆ ಅರ್ಧ ಗಂಟೆ ಆಗಿದೆ. ಅದು ತೆಗಿಯೋಷ್ಟೊತ್ತಿಗೆ ಸ್ಟಿಕ್ಕರ್ ಹಾಕಿದ್ದೆ. ಸೊ ಹಾಗಾಗಿ ಆಮೇಲೆ ಬೆಳಗ್ಗೆ ಹೊರಗಡೆ ಚಳಿ ಇರುತ್ತೆ ಒಂದು ಅಂದ್ಬಿಟ್ಟು ನಾನು ಮತ್ತೆ ಮಲಗಿಬಿಟ್ಟಿದ್ದೆ ಎದ್ದು. ಯಾಕಂದರೆ ನಿನ್ನೆ ಎಲ್ಲ ಫುಲ್ ಕ್ಲೀನಾಗಿ ಹೋಗಿತ್ತು ಕೆಲಸಗಳು. ಹಾಗಾಗಿ ಮಾಡೋದೇನಿಲ್ಲ, ರಂಗೋಲಿ ಒಂದು ಹಾಕಿ ಸ್ನಾನ ಮಾಡಿ ಪೂಜೆ ಮಾಡಬೇಕಿತ್ತು ಅಷ್ಟೇ ಇವತ್ತು.
ಅದಕ್ಕೆ ಮುಂಚೆ ಇದನ್ನು ಕೂಡ ವಾಶ್ ಮಾಡಿಬಿಡೋಣ ಅಂದ್ಬಿಟ್ಟು ನೆನ್ನೆ, ಯಾಕಂದರೆ ಓಡಾಡ್ತಿರ್ತಾರಲ್ವ, ಸೊ ಇದು ವಾಶ್ ಮಾಡಿದ್ರೆ ಕ್ಲೀನ್ ಆಗಲ್ಲ ಅಂದ್ಬಿಟ್ಟು ಆಂಟಿಗೇನು ಬೇಡ ಅಂದಿದ್ದೆ.
ಹಾಗಾಗಿ ನಿಧಾನವಾಗಿ ಎದ್ದು ರಂಗೋಲಿ ಎಲ್ಲ ಹಾಕಿ ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ಇವಾಗ ಹೊರಗಡೆ ಹೋಗ್ತಾಯಿದ್ದೀನಿ ರಂಗೋಲಿ ಹಾಕೋದಕ್ಕೆ.
ಸೊ ಇವತ್ತು ಅವರು ಕೆಲ್ಸಕ್ಕೆ ಬರೋದು ಬೇಡ ಅಂತ ಹೇಳಿದ್ದೀನಿ ರಂಗೋಲಿ ಹಾಕೋದಕ್ಕೆ.
ಯಾಕಂದ್ರೆ ಏನೂ ಕೆಲಸ ಇಲ್ಲ, ನಿನ್ನೆ ಎಲ್ಲ ಕ್ಲೀನಾಗಿ ಹೋಗಿದೆ ಅಂತ. ಆ್ಯಂಡ್ ಅದಕ್ಕೆ ಸ್ಲಿಪ್ಪರ್ಸ್ ಎಲ್ಲ ಎತ್ತಿಟ್ಬಿಟ್ಟು ಇಲ್ಲಿ ಸ್ವಲ್ಪ ವಾಶ್ ಮಾಡಿ ಆಮೇಲೆ ಬಾಗಿಲು ತೊಳ್ಕೊಳ್ಳೋಣ ಅಂದ್ಬಿಟ್ಟು ಸ್ಲಿಪ್ಪರ್ಸ್ ಎಲ್ಲ ಎತ್ತಿಡ್ತಾ ಇದ್ದೆ. ನನ್ನ ಫ್ರೆಂಡ್ ಮಗ ಬಂದಿದ್ದ, ಇರೋದನ್ನೆಲ್ಲ ಎತ್ತಿ ಎತ್ತಿ ಕೆಳಗೆ ಹಾಕಿ ಆಟ ಆಡ್ಬಿಟ್ಟು ಹೋಗಿದ್ದಾನೆ ಅದರೊಳಗೆ.
ಅವ್ರ ಊರಿಂದ ಬಂದು ಫಸ್ಟ್ ಕೇಳಿದ್ದೆ, ನಂಗೆ ಫಸ್ಟ್ ಎಣ್ಣೆ ಹಚ್ಬಿಡಪ್ಪ, ಆಮೇಲೆ ಸ್ನಾನಕ್ಕೆ ಹೋಗ್ತೀನಿ ಅಂತ. ಸೊ ಹಾಗಾಗಿ ಅವ್ರಿಗೆ ಎಣ್ಣೆ ಹಚ್ಬಿಟ್ಟು ಆಮೇಲೆ ನಾನು ಸ್ನಾನಕ್ಕೆ ಹೋಗೋಣ, ಯಾಕಂದರೆ ಮತ್ತೆ ಬಟ್ಟೆ ಎಲ್ಲ ಗಲೀಜಾಗತ್ತೆ ಅಂದ್ಬಿಟ್ಟು ಫಸ್ಟ್ ಎಣ್ಣೆ ಹಚ್ಬಿಡ್ತಾಯಿದ್ದೀನಿ.
40 ಇದೆಯಾ?
ನಲ್ವತ್ತಿದ್ದೀನಿ,
40 ಅನಿಸ್ತಾ ಇದೆ.
ಕಮ್ಮಿ ಆಗಿದ್ದೀನಿ ನಾನು.
ಒಂದು 3-4 ಟೇಕ್ ತೊಗೊಂಡ್ರು, ಆದರೂ ಫಸ್ಟ್ನೇ ಟೇಕೆ ಓಕೆ ಮಾಡಿದ್ರು. ಇದು ಫಸ್ಟ್ ಆ್ಯಕ್ಚುಲಿ ಮಾಡಿದ್ದು, ಆಮೇಲೆ ಮಾಡಿದ್ದೆಲ್ಲ ರಾಂಗ್ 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 ಮಾಡಿದ್ರು. ಅದು ಯಾಕೆ ಅದನ್ನ ಬೇಡ ಅಂದ್ಕೊಂಡ್ರು ಗೊತ್ತಿಲ್ಲ. ನಮ್ಮ ಲಾವು ಅಂತೂ ಟೇಕ್ ಮೇಲೆ ಟೇಕ್ ತಗೊಂಡು ತಗೊಂಡು ಸಾಕಾಗಿ ಹೋದ್ಲು ಆ ಕಡೆ.
ನಾನು ಅರ್ಧ ಟೇಸ್ಟ್ ಮಾಡ್ಕೊಂಡು ಹೆಂಗ್ ಬಂತು ನೋಡೋದು.
ಅಂಕು ಇವಾಗ ಅರೆ ಸುಮ್ಮನೆ ಮಾಮ, ಅದಲ್ಲ ಮಾಮ, ಬೇರೆ ಏನಾದ್ರು ತಗೊಂಡು ಚುಚ್ಚು ಹೇಳ್ತೀನಿ ಹಂಗೆ.
ಕತ್ರಿ ತಂದು ಚುಚ್ಚುತ್ತಿತ್ತ.
ನೀನ್ ಮಾಡು ಇಂಥ ಕೆಲಸಗಳನ್ನ.
ಏನು ಪಕೋಡ ಮಾಡ್ತೀನಿ ಅಂತ.
ಒಂದ್ ಉಂಡೆ ಫುಲ್ ಇದ್ ಮಾಡ್ತಾರ ಗೊತ್ತಾ?
ಅವನ ಮಕ ನೋಡು, ಪಕೋಡ ಮಾಡ ಮಕ. ಹೋಗಿ ಒಂಚೂರು ಟೀ.
ಬೆಳಗ್ಗೆನೆ ಮನೇಲಿ ಪೂಜೆ ಮಾಡಿಬಿಟ್ಟು ಸ್ವಲ್ಪ ಪ್ರಸಾದ ತಿನ್ಕೊಂಡು ಹೋಗಿದ್ವಿ ಆಂಟಿ ಮನೆಗೆ. ಅಲ್ಲಿ ಒಂದು ಸ್ವಲ್ಪ ತಿಂಡಿ ತಿಂದ್ಬಿಟ್ಟು ಆಮೇಲೆ ರೀಲ್ಸ್ ಮಾಡೋಣ ಅಂತ ಎಲ್ಲರೂ ರೀಲ್ಸ್ ಮಾಡಿದ್ವಿ. ಅಂಕಿಗೂ ಫೋನ್ ಮಾಡಿದ್ವಿ, ಅವಳು ಕೂಡ ರೆಡಿಯಾಗಿ ಬಂದಿದ್ಲು. ಎಲ್ಲರೂ ರೀಲ್ಸ್ ಮಾಡಿಬಿಟ್ಟು ಅಂಕಿ, ಲಾವು, ನಾನು ಎಲ್ಲ ವರುಣ್ ವಿಡಿಯೋ ಮಾಡಿಕೊಟ್ಟ. ಆಮೇಲೆ ಅಲ್ಲಿಂದ ಎಲ್ಲರೂ TV movie ನೋಡೋಣ ಕನೆಕ್ಟ್ ಮಾಡಿಕೊಂಡು ನೆಟ್ಫ್ಲಿಕ್ಸ್ ಅಥವಾ ಪ್ರೈಮಲ್ಲಿ ಅಂದ್ಬಿಟ್ಟು ನಮ್ಮ ಮನೆಗೆ ಬಂದ್ವಿ. ಆಂಟಿ ಮನೇಲಿ TV actually connect ಆಗಲ್ಲ. ಸೊ ಹಾಗಾಗಿ ಆಮೇಲೆ ದರ್ಶು ಮತ್ತು ಅಚ್ಚು ಎಲ್ಲರೂ ಇಲ್ಲಿಗೆ ಜಾಯಿನ್ ಆದರು. ಎಲ್ಲರೂ ಜಾಯಿನ್ ಆದಮೇಲೆ ಮೂವಿ ನೋಡ್ಕೊಂಡು ತುಂಬ ಫನ್ನಾಗಿತ್ತು. ಆಮೇಲೆ ಏನಾದರೂ ತಿನ್ನಂಗೆ ಆಗ್ತಿದೆ ಅಂದರು. ಅದೇನು ಬಾಳೆಕಾಯಿನಲ್ಲಿ ತವಾ ಫ್ರೈ ಮಾಡೋಣ ಅಂತ ಹೇಳಿದ್ಲು ಅಂಕಿ, ಐಡಿಯಾ ಕೊಟ್ಟಳು. ಸೊ ಮಾಡೋಣ ಅಂತ ಹುಡ್ಕಿದ್ವಿ, ಎಲ್ಲೂ ಸಿಕ್ಕಿಲ್ಲ ಬಾಳೆಕಾಯಿ. ಸೊ ಹಾಗಾಗಿ ಸರಿ ಇನ್ನೇನು ಮಾಡೋದು, ಹೀರೆಕಾಯಿ ಮತ್ತು ಆಲೂಗಡ್ಡೆ ತೊಗೊಂಬಂದಿದ್ರು, ಅದರದ್ದೇ ಬಜ್ಜಿ ಮಾಡೋಣ ಅಂತ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು, ಎಲ್ಲರೂ ಖುಷಿಪಟ್ಟು ಕೂಡ ತಿಂದರು.
ಬಿಸಿ. ಹಾಕ್ಲಾ? ಉಪ್ಪು ಒಂಚೂರು ಬೇಕನ್ಸುತ್ತಾ? ಅಲ್ಲ, ಉಪ್ಪು ಉಪ್ಪು ಆನಂದ್ ನಾಯ್ಡು ಉಪ್ಪು.
ಬಾಂಡ್ಲಿ ಬರ್ತಾನೆ.
ಆ?
ಬಾಂಡ್ಲಿ ದೊಡ್ಡದು.
ಏನು ಎಷ್ಟು ಎಣ್ಣೆ ಹಾಕ್ತೀಯಾ? 1 ಲೀಟರ್ ಫುಲ್ ಹಾಕೊಂತಂದಿರಲ್ಲ.
ಚೆನ್ನಾಯ್ತಾ? ಹಾಂ,
ಸೋಡಾ ಜಾಸ್ತಿ ಹಾಕಿ.
ನಾನು ಹಾಕಿಲ್ಲ, ಮಮ್ಮಿ ಹಂಗೂ ಎಲ್ಲ ಫುಲ್ ಮಿಕ್ಸ್ ಮಾಡಿ ಹಾಕೊಂಡೆ. ಇದಾಕ ಇದೈತೆ ಕೇಳು, ಆಲೂಗಡ್ಡೆ ಅದ್ರಲ್ಲಿ ಕವರಲ್ಲಿ ಆಲೂಗಡ್ಡೆ ಐತೆ ಕೇಳು, ಅದ್ರಲ್ಲಿ ಒಂದೆರಡು ಹಾಕೋಣ ಐತಿ. ಆಲೂಗಡ್ಡೆ ಐತಾ? ಹಾಕ್ಲಾ ಒಂದು?
ಎಣ್ಣೆ ಜಾಸ್ತಿ ಹಿಡಿಬಾರ್ದು.
ಅದರಲ್ಲಿ ಕಡಲೆ ಹಿಟ್ಟು ಬೇರೆ ಇನ್ನೊಂದ್ರಲ್ಲಿ ಐತೆ ನೋಡೋಗು, ಅದನ್ನೊಂಚೂರು ಹಾಕ್ಲಾ ಹಾಕ್ಲಾ.
ಇಲ್ಲ.
ಸೋಡಾ ಜಾಸ್ತಿ ಹಾಕ್ಬಿಡೈತೆ ಮಾಮ. ನಿಮ್ಗೆ ಐದೈದೇ ಹಾಕಿದ್ರೆ ಎಣ್ಣೆನೂ ಖಾಲಿನೇ ಆಗೋಯ್ತು.
ಅಂದ್ರೆ ಟೇಸ್ಟ್ ಬರೀ ಎಣ್ಣೆ ಮತ್ತೆ ಜಾಸ್ತಿ ಇದ್ರಲ್ಲೈತಾ?
ಆ ಕಡೆ ಫ್ರಿಡ್ಜಲ್ಲಿ.
ಇತ್ತಾ?
ಅದು ಇವಾಗ ಆ ಕಡೆ ಇನ್ನೊಂದು ಕವರ್ ಐತೆ ನೋಡು.
ಎತ್ಲಾ?
ಹ್ಞೂ,
ಕೊಡಿಲಿ.
ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಅದನ್ನೇ ಒಂಚೂರು ಹಾಕಲ್ಲ. ಬಿಡಪ್ಪ,
ಇದು
ಅಲ್ಲಿ ಮೇಲೆ ಐತಲ್ಲ ಅದೇ ಒಂಚೂರು ಕಡಲೆ ಹಿಟ್ಟು ಅಕ್ಕಿ ಹಾಕಲ್ಲ.
ಇದು ಎಣ್ಣೆ ಹಾಕ್ತೀನಿ ಇನ್ನೊಂದು ಸ್ವಲ್ಪ.
ಯಾಕೆ ಎಣ್ಣೆ ಇಟ್ಟಿಲ್ಲ?
ಅಮ್ಮ ಸೋಡಾ ಒಂಚೂರು ಹಾಕ್ಬಿಟ್ಟು ಕಲ್ಸ್ಕೊಬಿಟ್ಟು.
ನಾವು ಅದಾಕಿದ್ರೆ
ಅಕ್ಕಿ ಹಿಟ್ಟು ಹಾಕ್ತಾ ಈಗ.
ಅಕ್ಕಿ ಹಿಟ್ಟು ಒಂಚೂರು, ಇದೊಂಚೂರು ಹಾಕು.
ಕಡಲೆ ಹಿಟ್ಟು ಹಾಕು ಸಾಕು, ಅಕ್ಕಿ ಹಿಟ್ಟು ಹಾಕ್ಬೇಡ. ಮತ್ತೆ ಎಣ್ಣೆ ಹಿಡಿತದೆ, ಅಕ್ಕಿ ಹಿಟ್ಟು ಹಾಕು.
ಅಕ್ಕಿ ಕಡಲೆ ಎಣ್ಣೆ ಎಣ್ಣೆ ಎಲ್ಲ ಸರಿ ಸರಿ ಅನ್ಸುತ್ತೆ.
ಕರಕರಿ.
ನೀರು ಕೊಡು ಒಂಚೂರು ಲೋಟದಲ್ಲಿ ಒಂಚೂರು.
ಸಾಕಾ?
ಸಾಕಾ?
ಹ್ಞೂ, ಸಾಕು.
ಎಷ್ಟು ಹಾಕ್ಲ ಉಪ್ಪು?
ಸ್ವಲ್ಪ ಬೇಡ ಅಷ್ಟೊಂದು.
ಇದು ಹಾಕ್ತೀನಿ. ಸಾಕಾ?
ನಿಂದು ಹಾಕೊಂಡು ಟೇಸ್ಟ್ ನೋಡ್ತೀಯಾ?
ಎರಡೂವರೆ. ಇನ್ನೂ ನೀರು ಹಾಕ್ಬೇಕು.
ಬೇಡ ಬೇಡ ಬೇಡ,
ಗಟ್ಟಿಗಾಯ್ತಾ ಇದು?
ಇದೊಂದು ಟೇಸ್ಟ್ ನೋಡಿ ಫಸ್ಟ್ ನೀನು.
ಅದು ಎಣ್ಣೆ ಕಾದಿಲ್ಲ, ಈಗ ಎಣ್ಣೆ ಹಾಕಿರೋದು.
ಕಾದೈತೆ ಆಲ್ರೆಡಿ ಮಾಡ್ಬೇಕು. ಅದನ್ನು ನೋಡು, ಆಮೇಲೆ ಏನು ಬೇಕು ನೋಡ್ಕೊಂಡು ಹಾಕೋಣ. ಖಾರ ಪುಡಿ ಒಂಚೂರು ಬೇಕಂತ.
25 ನಿಮಿಷ.
ಹಾಕಲ್ಲ.
ಬಜ್ಜಿ ಮೆಣಸಿನ್ಕಾಯಿ ಕೊಟ್ಟೈತೆ, ಮೆಣಸಿನ್ಕಾಯಿ ಹಾಕ್ಬೇಕಾ? ನೋಡ್ ಬಾ ಇದೊಂದನ್ನ ಬೇಗ. ಬಿಸಿ ಬಿಸಿ ಹುಷಾರ್. ಬಿಸಿ ಬಿಸಿ ಬಾಯಿ ಇಟ್ಕೊಂಡ್ರೆ ಉಪ್ಪು ಖಾರ ಗೊತ್ತಾಗುತ್ತಾ? ಸಾಕಾ?
ಇದು ಕರೆಕ್ಟ್.
ಒಣಕಂಗಾಗಿಲ್ಲ.
ನಾನು
ಈರುಳ್ಳಿ ಹಾಕಿ.
ತುಂಬ ಹಾಕು.
ಇದು ಅದು
ಇದು ಕೊಟ್ಕೊಂಡು ತಿಂತಾ ಇರ್ಲಿ. ಹಾಂ, ಬಿಸಿ ಬಿಸಿ ಮಾಡ್ತಾ ಇದೀವಿ.
ಇಲ್ಲ ಇಲ್ಲ,
ಅರ್ಧ ಕೈ ತೊಳಿಬೇಡ ನೀನು.
ಮತ್ತೆ
ನೀನು ಅವಾಗ ಮೊನ್ನೆ ಒಂದು ಫೋಟೋ ಇದೆಯಲ್ಲ ಚಾನಲ್.
ಮಗ ಇಷ್ಟೊತ್ತಾದ್ರೂ ಬಂದಿದ್ದಾಳೆ.
ಪುಷ್ಪಟ್ಟು ಪುಷ್ಪಟ್ಟು ಬೇಕು ಬೇಕು ಅಂದ್ಬಿಟ್ಟು ಇವಾಗ ಬಜ್ಜಿ ಹಾಕ್ತಿದ್ದಂಗೆನೆ ಪುಷ್ಪಟ್ಟು ಬಿಟ್ಬಿಟ್ಟು ಅಡುಗೆ ಮನೆ ನಿಂತ್ಕೊಂಡಿದ್ಯಾ. ದರ್ಶ ತಿನ್ನೋದು ನೋಡಲ್ಲ, ಮೇಕೆ ಮೇದಂಗೆ ಮೇಯ್ತಿರ್ತಾನೆ.
ಅದು ಫುಲ್ಲು ಬರೀ ಮೆಣಸಿನ್ಕಾಯಿ ಬಂದ್ಬಿಟ್ಟು ಬಾಯಲ್ಲಿ.
ಏನು
ಅದೇನು ಹೀರೆಕಾಯಿನಾ?
ನಿನ್ ಮಗ ನಾಯ್ತಿನ ಹೀರೆಕಾಯಿಗೂ ಮೆಣಸಿನ್ಕಾಯಿ ವ್ಯತ್ಯಾಸ ಗೊತ್ತಿಲ್ವೇನೋ ಬಡ್ಡಿ ಮಗನೇ?
ಸೀದೋದ್ರಿ.
ಬಿಡು,
ಹಾಕು. ಐದೈದೇ ಹಾಕ್ತೆ, 5 ಜನಕ್ಕೆ ಐದು.
ಅಷ್ಟೇ ಆಗೋದಲ್ಲಿ, ಬೇರೆ ಜಾಸ್ತಿ ಹಾಕಕ್ಕಾಗಲ್ಲ. ದೊಡ್ಡ ಬಾಂಡ್ಲಿ ಇಟ್ರೆ ಎಣ್ಣೆ ಜಾಸ್ತಿ ಗೆಳೆಯುತ್ತೆ, ಅದಕ್ಕೆ ಇಟ್ಟಿಲ್ಲ. ಆ ವಿಷ್ಣು ಎಲ್ಲನ ಕಾಣಿಸ್ತಾನೆ, ಕರಿ ಒಂಚೂರು ತಿಂತಾನೆ ಪಾಪ.
ಹೌದಾ? 2, 4, 6, 8 ಹಾಕಿದ್ಯಾ?
ಈ ಸಲ ಜಾಸ್ತಿ ಹಾಕಿಲ್ಲ, ಮೂರು ಜಾಸ್ತಿ ಹಾಕಿದ್ದೀನಿ.
ಈಗ ಹಾಕೋ, ಇವಾಗ ತಿನ್ನು.
ಆಡಿಸ್ಬೇಡ, ಇಲ್ಲಿ ಹಿಡ್ಕೊಂಡು ಆಡ್ಸಪ್ಪ. ಎಣ್ಣೆ ಗಿಣ್ಣೆ ಕಾಲ್ ಮೇಲೆ ಸುಡ್ಕೊಂಡಿಯಾ? ಅಯ್ಯೋ ಶಿವನೇ. ಬಜ್ಜಿ ತಿಂದ್ರು ಏ, ನೀರ್ ತಿನ್ನಲ್ವಾ? ಅವ್ರಿಗೆ ನಂಗೆ.
ಎಣ್ಣೆ ಜಾಸ್ತಿ ದಪ್ಪ ಆಗ್ತದೆ.
ಎಣ್ಣೆ ಸೋಡಾ ತಿರುಗಿಸಿದೀನಿ.
ಹಿಂಗ್ ಗೋಬಿ ಮಾಡ್ದಂಗ್ ಮಾಡ್ಲಾ ಮಮ್ಮ? ಓಯ್ ಆನಂದಪ್ಪ, ಗೋಬಿ ಮಾಡ್ದಂಗ ಹಿಂಗ್ ಎತ್ತಿ ಹಿಂಗ್ ಅನ್ಲ ಒಂದ್ಸರಿ.
ಅಲ್ಲ, ಒಂದ್ ಮೆಣಸಿನ್ಕಾಯಿ ಎಲ್ಲ ಹೀರೆಕಾಯಿನ ಇವಾಗ ಆರು ಎಣ್ಣೆ ಒಣಗೈತೆ ಅಂತಾರೆ.
ಇವಾಗ ಆಲೂಗಡ್ಡೆ ಒಂದು ಒಪ್ಪೆ ಹಾಕೊಟ್ಟಿದ್ದೀನಿ.
ಅದೆಲ್ಲ
ಆ ದೊಡ್ಡಗಿರೋ ಆಲೂಗಡ್ಡೆ. ಸಾಕಾ? ಸಾಕಾ ಬೆಂದಿರೋದು ಒಂದೇ?
ಇವಾಗ ಅವಾಗ ಮಾಡಿದ್ದಲ್ಲ.
Mummy, bye.
ಬಾಯ್ ತಾತ.
Bye.
Lakshi, ನಾನು ಬರಲ್ಲ.
Mummy, come on.
ಹಾ.
Come on, let's go.
ಇಲ್ಲ, ನಾನು ಬರಲ್ಲ, ಇಲ್ಲೇ ಇರ್ತೀನಿ ನಡಿ. ಹಾ? ಏನೋ ಏನೋ ಇದಿಲ್ವಾ ನೀನು?
ಕೆಳಗೆ ಹಾಕಿದ್ದಾನೆ. ಹಾಂ, ಅದು ಲಾಕ್ ಮಾಡಿಸಿಲ್ಲ. ನಾವು ಕೇಳಿದ್ದಕ್ಕೆ ಸಪೋರ್ಟ್ ಆಗಲ್ಲ ಈ ಡೋರಿಗೆ ಅಂದರು.
ಹೌದಾ?
ಫಸ್ಟಲ್ಲಿ ಕೇಳೋ, ಅವನೇನೋ ಹೇಳ್ತಾನೆ, ಇಂಪಾರ್ಟೆಂಟ್ ಮ್ಯಾಟ್ರ್ ಹೇಳ್ತಾವನ್ ನಿಮಗೆ.
ಏನ್ ಹೇಳ್ದ? ಏನ್ ಬಂಗಾರೆ?
ಟೀ ಪುಡಿ ಎಂತ್ರಿಂದ ಬರುತ್ತೆ ಅದು ಗೊತ್ತಾ?
ಟೀಯಿಂದ ಮಾಡ್ತಾರೆ.
ಅಲ್ಲ,
ಅವನಿಗೆ ಒಂದ್ ಸೆಕೆಂಡ್ ಅಲ್ಲಿ ಫ್ರೀಸ್ ಆಗೋಯ್ತು ಬ್ರೈನ್. ಹೇಳು.
ಎಲಿಫೆಂಟ್ ಕಕ್ಕಾಯಿಂದ.
ಟೀ ಕುಡಿತೀಯಾ? ಬಿಸ್ಕೆಟ್ ಬೇರೆ ಹಚ್ಕೊಂಡ್ ತಿಂತೀಯಾ?
ಅದು ಸ್ಪೆಷಲ್ ಟೀ, ಅಮೆರಿಕದಿಂದ ಮಾಡೋದದು.
ಅಮೆರಿಕನ್ ಎಲಿಫೆಂಟ್ ಕಕ್ಕಾಯಿಂದನಾ?
ಹಂಗಾರೆ ನೀನ್ ಡೈಲಿ ಕಕ್ಕ ತಿಂತ ಇದೀಯಾ?
ಅವನು ಒಪ್ಕೊಂಡ ನೋಡು.
ಏನಾ ವಿಷ್ಣು?
ಎಲಿಫೆಂಟ್ ಕಕ್ಕಾಯಿಂದ ಟೀ ಮಾಡ್ತಾರಲ್ಲ, ಅದು ಸ್ಪೆಷಲ್ ಟೀ, ಅಮೆರಿಕದಿಂದ ಮಾಡೋದದು.
ಅಲ್ಲ ವಿಷ್ಣು, ಹಂಗಾರೆ ಡೈಲಿ ಕಕ್ಕ ತಿಂತ ಇದೀಯ ನೀನು ಆನೆದು?
ಅವನಿಂದ ಊಟ ತಿಂತಾವನ? ಬರೀ ಕಕ್ಕನೇ ತಿಂತಿರೋದು ಅದು. ಎಲಿಫೆಂಟ್ ಕಕ್ಕನೇ ತಿಂತಾರದು ಅವನು.
ಆಫ್ ಮಾಡಮ್ಮ.
America elephant, Indian elephant.
ಮಕಗಳೇ ಕಾಣಿಸ್ತಿಲ್ವಲ್ಲೋ, ಈ ಪಾಟಿ ಕರ್ಗಿದಿರೋ.
ಅದಕ್ಕೆ ಅದನ್ನು ತಂದಿರೋದು ನಾನು.
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದೆ, ಶೇರ್, ಲೈಕ್, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Bye bye, thank you.